ಫಂಕ್ಷನ್ ಅಲ್ಲ, ಅದಕ್ಕೇನೆ.
ಅಲ್ಲ ಸರ್, ಒಂದೊಂದೇ ಹೆಸರು ಚೇಂಜ್ ಆಗ್ತಾ ಹೋಗುತ್ತೆ,
ಅಲ್ಲ, ವೇದಿಕೆ ಅದೇ, ಲೀಡ್ರು ಅದೇ, ಹಿಂದೆ ಬ್ಯಾನರ್ ಚೇಂಜ್ ಅಷ್ಟೇ. ಎಲ್ಲ ಸೇಮ್ ಅಲ್ಲ, ಅವರೇ ಎಲ್ಲ ಸೇಮ್ ಇದೆ. ಬ್ಯಾನರ್ ಚೇಂಜ್ ಆದರೆ ಅದೇನು ವಿಚಾರಗಳು ಚೇಂಜ್ ಆಗೋಲ್ಲ. ವಿಚಾರಗಳು ಒಂದೇ, ಐಡಿಯಾಲಜಿ ಒಂದೇ. ಹತ್ರ ಏನು ಬ್ಯಾನರ್ ಚೇಂಜ್ ಆಗಿರ್ಬೋದು ಅಷ್ಟೇ ರೀ. ಎಲ್ಲ ಅವರೇ ಅದಾರಲ್ಲ, ಅವರೇ ಮುಖಂಡ್ರೆ.
ಪರಿಸ್ಥಿತಿಗಳು ಚೇಂಜ್ ಆಗ್ತಾ ಇದೆ ಅಂತ ಸರ್.
ಹಾಗೇನಿಲ್ಲ, ಹಿಂದೆ ಹೇಳಿದಾರಲ್ಲ, ಈಗ ಅಹಿಂದ ಅಂದ್ರು ಒಂದೇ, ಕಾಂಗ್ರೆಸ್ ಅಂದ್ರು ಒಂದೇ, ಅದರಲ್ಲಿ ಏನು ಡಿಫ್ರೆನ್ಸ್ ಏನಿಲ್ಲ, ಎಲ್ಲ ಒಂದೇ.
ಸಂಘಟನೆಗಳು ಸೇರಿ ಮಾಡ್ತಾ ಇದ್ದಿದ್ದು ಕಾರ್ಯಕ್ರಮ ಅಲ್ಲ ಸರ್ ಈಗ.
ಅದೇ ಕಾಂಗ್ರೆಸ್ ಸಂಘಟನೆ ಪಾರ್ಟ್ ಆಫ್ the Congress. ಅವ್ರೇನು ಬೇಕು ಕಾಂಗ್ರೆಸ್ ಹೊರತು ಪಡಿಸಿಲ್ಲ ಅವರು. ಅಹಿಂದ ಮತದಾರರು ಅಥವಾ ಅಹಿಂದ ಸಂಘಟನೆಗಾರರು ಕಾಂಗ್ರೆಸ್ ಬಿಟ್ಟಿಲ್ಲ ಅವರು. ಸೊ ಅವರೇ ಕಾಂಗ್ರೆಸ್ ಆಗ್ತಾರೆ ಅಷ್ಟೇ ರೀ.
ಸಿದ್ದರಾಮಯ್ಯನವರಿಗೆ ಹೆಸರಾಗತ್ತೆ ಅನ್ನೋ ಕಾರಣಕ್ಕೆ DK Shivakumar ಅವರ ಆಪ್ತರು ಅದನ್ನ ಬಳಸಿದ್ರು ಅಂತ ಹೇಳಿ
ಸಿದ್ದರಾಮಯ್ಯನವರ ಪ್ರತ್ಯೇಕ ಶಕ್ತಿ ಪ್ರದರ್ಶನಕ್ಕೆ ಅದೊಂದು ರೀತಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ಆಗೋಯ್ತಲ್ಲ ಅಂತ.
ನೋಡಿ, ಅವರು ಸಿದ್ದರಾಮಯ್ಯ ವಿರುದ್ಧದಲ್ಲಿ ಕಾಂಗ್ರೆಸ್ನಾಗೆ ಇದ್ದಾರೆ. ಅವ್ರು ಮಾಡಿದ್ರು ಲಾಭ ಯಾರಿಗೆ ಆಗೋದ್ರದ್ದು? ಓಟಾಗ ಯಾರಿಗೆ ಹಾಕೋರು ಅವರು? ಕಾಂಗ್ರೆಸ್ಗೆ ಹಾಕೋರು. ನಾವು ನೋಡೋದ್ರ ದೃಷ್ಟಿ ಸರಿ ಇರ್ಬೇಕಷ್ಟೇ. ಏನವ್ರು ಬೇರೆ JDSಗೆ ಹಾಕ್ತಾರ, BJPಗೆ ಹಾಕ್ತಾರ? ಇಲ್ಲ, BJP Congress ಕಾಂಗ್ರೆಸ್ಗೆ ಹಾಕ್ತಾರೆ. ನಮ್ಮ
ಸರ್ ಹೆಸರು ಅವ್ರಿಗೆ ಹೋಗುತ್ತೆ ಅಂತೇಳಿ ಈ ನೇಮನ್ನೇ ಚೇಂಜ್ ಮಾಡ್ಬಿಟ್ರು ಅಂತ DK Shivakumar ಅವರು.
ನೋಡಿ, ಹೆಸರು ಹೋಗೋರ್ಗೆ ಹೋಗೋದೇ ಅದು. ಅವರವರು ಕೆಪಾಸಿಟಿ ತಕ್ಕ ಕೆಲಸ, ಅವ್ರಿಗೆ ಕೆಲಸ, ಅವ್ರ ಹೆಸರಂತೆ ಬಂದೇ ಬರೋದು. ನೀವು ಯಾವುದೇ ವೇದಿಕೆಯಲ್ಲಿ ಮಾಡಿದ್ರು ಹೆಸರು ಯಾರಿಗೆ ಬರಬೇಕು ಅವ್ರಿಗೆ ಬರೋದು, ಅದೇನು ಪ್ರಶ್ನೆ ಇಲ್ಲ. ಒಂದು ಕಾರ್ಯಕ್ರಮ ಮಾಡೋದಷ್ಟು ಈಗ ಯಾಕೆ ಅದ್ರ ಬಗ್ಗೆ ಅಹಿಂದಾರ ಆಗಲಿ, ಕಾಂಗ್ರೆಸ್ಸರ ಆಗಲಿ, ಇನ್ಯಾವುದೇ ಆಗಲಿ, ಮುಖ್ಯಮಂತ್ರಿಗಳು ಇರ್ತಾರಂದ್ರೆ ಅದು DCM ಇರ್ತಾರೆ, ಮುಖ್ಯಮಂತ್ರಿ ಇಬ್ಬರು ಇರ್ತಾರೆ. ಅದಕ್ಕೆ ಯಾಕೆ ಕಷ್ಟ ಅದನ್ನು ವ್ಯಾಖ್ಯಾನ ಮಾಡ್ಬೇಕಂದ್ರೆ?
ಅದೇ ದೊಡ್ಡದಾಗ್ತಾ ಇದೆ ಸರ್. ಯಾಕಂದ್ರೆ ಕೆಲವರು ಪಾಪ ಹಿಂದಕ್ಕೆ ಸರಿತಾ ಇದ್ದಾರೆ ಅಂತ ಹೇಳಿ
ಇಲ್ಲ, ಅದೇ ಹೇಳಿದ್ರಲ್ಲ,
ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ರು, ಅವರೆಲ್ಲ ಹಿಂದಕ್ಕೆ ಸರಿತಾ ಇದ್ದಾರೆ ಅಂತ.
ಇಲ್ಲ ನೋಡಿ, ಕಾಂಗ್ರೆಸ್ ಅಂದ್ರೆ ಒಂದು ಅಹಿಂದ ವರ್ಕರ್ ಅವರೇ ಇರ್ತಾರೆ, ಇಲ್ಲೂ ಅವರೇ ಇರ್ತಾರೆ. ಬ್ಯಾನರ್ ಮಾತ್ರ ಚೇಂಜ್ ಅಷ್ಟೇ. ಕೆಲಸ ಮಾಡೋರು ಅವರೇ, ನಾಳೆ ಅಲ್ಲಿ ಸಭೆಗೆ ಬರೋರು ಅವರೇ. ಅದರಲ್ಲಿ ಏನು ಬದಲಾವಣೆ ಆಗೋಲ್ಲ.
ಈಗ
ಮತ್ತೆ ಯಾಕೆ ಸರ್ ಇದು ಪ್ರತ್ಯೇಕವಾಗಿ ಸಮಾವೇಶಕ್ಕೆ ಅನುಮತಿ ಕೊಡ್ಲಿಲ್ಲ?
ನೀವು ಯಾರು ಕೇಳಬೇಕಿದ್ರ ಪ್ರಶ್ನೆ ಮಾಡಿದಾರೆ ಅವ್ರನ್ನ ಕೇಳಿ.
ಅಲ್ಲ, ನೀವು ಫ್ಯೂಚರ್ CM, future KPCC ಅಧ್ಯಕ್ಷ ಆಗ್ತಾ ಇರೋರು ಸರ್, ಅದಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ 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 ಇಲ್ಲ, ನೀವು ಯಾರು ಕೇಳಬೇಕು ಅವ್ರು ಕೇಳಿ ಉತ್ತರ ಹೇಳಿ ಬಂದ. ನಮಗೇನು ಗೊತ್ತಿದೆ, ಏನು ನಮ್ಗೆ ಗೊತ್ತಿಲ್ಲ, ನೀವು ಕೇಳಿ ನಾವೇನು ಹೇಳೋದು, ಇಷ್ಟು ಗೊತ್ತಿದೆ.
ಈಗ ನಾಳೆ ಸಮಾವೇಶ ಇದೆ, ಅನಂತನಾಯಕ್ ಅವ್ರು ಇಲ್ಲಿದ್ದಾರೆ ನೋಡಿ ಸರ್, ನಿಮ್ದು ಅನಂತನಾಯಕ್ ಅವ್ರು ಇಲ್ಲೇ ಇದ್ದಾರೆ ನೋಡಿ, ನಾಳೆ ಸಮಾವೇಶ ಇದೆ.
ಯಾವ್ದ್ರೆ ಅವ್ರ ಟೀಮ್ ಇದೆಲ್ಲ, ಅವ್ರ ಟೀಮ್ ವರ್ಕ್ ಮಾಡ್ತಾರಲ್ರಿ, ಇವರೇ ಮಾಡ್ಬೇಕಂತ. ಇವ್ರ ಟೀಮ್ ವರ್ಕ್ ಮಾಡ್ತಾನೆ ಇರ್ತಾರೆ, ಇವ್ರ ಟೀಮ್ನವರು ಅಲ್ಲಿದ್ದಾರೆ.
ಸರ್, ಅಹಿಂದ ಅಂದಿದ ತಕ್ಷಣ ಮಹದೇವಪ್ಪರು ಮತ್ತೆ ನೀವು ಬೆನ್ನೆಲುಬಾಗಿ ನಿಂತಿದ್ರು. ಯಾಕೆ ತಾವು
ಈಗ ಇದಾರಲ್ಲ, ಈಗ ರಾಜನವ್ರು ಇಲ್ಲರಲ್ಲಿ ಅದು ಅವರೇ ಇದಾರೆ.
ರಾಜಣ್ಣ ಅವರು ಇನ್ನೂ ಸರಿತಾ ಇದ್ದಾರೆ ಸರ್.
ಉಸ್ತುವಾರಿ ಯಾರು ಈಗ ಅಲ್ಲೇ ನಿನ್ನೆಯಿಂದ ಅಲ್ಲೇ ಇದಾರೆ, ನನಗೂ ಫೋನ್ ಮಾಡಿದ್ರು.
ಅಲ್ಲ, ತಾವು ಯಾಕೆ ಸರ್ ಆಸಕ್ತಿ ವಹಿಸ್ತಾ ಇಲ್ಲ ಅಂತ?
ರಾಜನಗರ ನಾವು ಇದ್ದಂಗೆ, ನಾವು ಬೆಳಗಾವ್ದಾಗ ಮಾಡಿ ರಾಜನ ಇದ್ದಂಗೆ, ಮಾದೇವಪ್ಪ ಇದ್ದಂಗೆ. ಅವರೇ ಬರ್ಬೇಕತ್ತಿಲ್ಲ, ಅವರು ನಾಳೆ ಬಂದರೆ ಆಯಿತು. ನಾಳೆ ನಮಗೂ ನಾಳೆ ಬರ್ಲಿಕ್ಕೆ ಕೇಳಿದ್ದಾರೆ, ನಾಳೆ ಹೋಗ್ತಾ ಇದ್ದೀವಿ ನಾವು. ಅವರು ಉಸ್ತುವಾರಿ ಸಚಿವರು ಅದಾರೆ, ಅವ್ರಿಗೆ ಹೆಚ್ಚು ಶಕ್ತಿ ಇರ್ತೈತೆ, ಮಾಡ್ತಾರೆ ಅವರು, ಮಾಡಲಿ.
DK Shivakumar ನೇತೃತ್ವ ವಹಿಸ್ಕೊಳ್ಳೋದಕ್ಕೆ ಏನಾದ್ರು ಅಸಮಾಧಾನ ಇದೆಯಾ ಅಂತ ಸರ್ ಈಗೇನು ಸಚಿವರು?
ಪ್ರಶ್ನೆ ಇಲ್ಲ. ಅವರು DK ಅವ್ರು ಮಾಡಿದ್ರು ಕಾಂಗ್ರೆಸ್ಗೆ ಮಾಡೋರು, ನಾವು ಅಹಿಂದ ಆತ್ ಮಾಡ್ರು ಕಾಂಗ್ರೆಸ್ಗೆ ಮಾಡೋರು, ಹತ್ರ ಏನು ಪ್ರಶ್ನೆ ಇಲ್ಲ. ಎರಡು ಒಂದೇ ಅಂತ ಹೇಳಿರಲ್ಲ, ಎರಡು ಒಂದೇ, ಅದರಲ್ಲೇನು ಬೇರೆ ಇಲ್ಲವೇ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.